ಇಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮೊದಲ ಸಭೆ ಇದೆ. ಸಂಜೆ ನಾಲ್ಕು ಗಂಟೆಗೆ ಜಿಬಿಎ ಮುಖ್ಯ ಕಚೇರಿಯಲ್ಲಿ ಒಂದು ಸಭೆ ನಡೆಯುತ್ತೆ. ಸಿಎಂ siddaramaiah ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಪಾಲಿಕೆಯ ಕಾರ್ಯಚಟುವಟಿಕೆ ಸೇರಿ ಹನ್ನೊಂದು ವಿಷಯಗಳ ಬಗ್ಗೆ ಮಹತ್ವವಾಗಿ ಚರ್ಚೆ ಮಾಡ್ತಾರೆ. ಜಿಬಿಎ ಸಂಬಂಧ ಮಾಸ್ಟರ್ ಪ್ಲಾನ್ ಅನ್ನು ರಚಿಸುವುದು ಸೇರಿ ಹನ್ನೊಂದು ವಿಷಯ ಪ್ರಾಧಿಕಾರದ ಅಧ್ಯಕ್ಷ ಸಿಎಂ siddaramaiah ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಪ್ರಾಧಿಕಾರದ ಉಪಾಧ್ಯಕ್ಷ ಡಿಸಿಎಂ dk shivakumar ಅವರು, ಬೆಂಗಳೂರಿನ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಶಾಸಕರುಗಳು, ಎಂಎಲ್ಸಿಗಳು, ಐದು ನಗರ ಪಾಲಿಕೆ ಆಯುಕ್ತರು, ಬೆಸ್ಕಾಂ, ಜಲಮಂಡಳಿ, ಪೊಲೀಸ್ ಆಯುಕ್ತರು, ಜಿಬಿಎ ಮುಖ್ಯ ಆಯುಕ್ತರು ಸೇರಿದಂತೆ ಪ್ರಾಧಿಕಾರದ ಎಪ್ಪತ್ತೈದು ಸದಸ್ಯರು ಇಂದಿನ ಸಭೆಯಲ್ಲಿ ಭಾಗಿಯಾಗುವಂತ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಇದರಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಬಿಜೆಪಿಗರು ಹಾಜರಾಗೋದು ಡೌಟು ಅಂತ ಬೇರೆ ಹೇಳ್ತಾ ಇದ್ದಾರೆ. ಸೊ ಏನಾಗುತ್ತೆ ಅನ್ನೋದು ಪ್ರಶ್ನೆ ಇದೆ. ಸಿಎಂ siddaramaiah ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಕೆಲಸ ಕಾರ್ಯಗಳು, ಕೆಲಸ ವೈಖರಿಗಳು ಹೇಗೆ ಮಾಡಬೇಕು, ಏನು ಪ್ಲಾನ್ ಮಾಡ್ಕೊಳ್ಬೇಕು, ಇದರ ಕಾರ್ಯವ್ಯಾಪ್ತಿ ಏನಿದೆ, ಇದೆಲ್ಲದ್ರ ಬಗ್ಗೆಯೂ ಕೂಡ ಇವತ್ತಿನ ಈ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಒಟ್ಟು ಟೋಟಲ್ ಆಗಿ ಎಪ್ಪತ್ತೈದು ಸದಸ್ಯರು ಇಂದಿನ ಸಭೆಯಲ್ಲಿ ಭಾಗಿಯಾಗಬಹುದಾದ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಸಿಎಂ siddaramaiah ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಪಾಲಿಕೆಯ ಕಾರ್ಯಚಟುವಟಿಕೆ ಸೇರಿ ಸುಮಾರು ಹನ್ನೊಂದು ವಿಷಯಗಳ ಬಗ್ಗೆ ಈ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಜಿಬಿಗೆ ನಂತರ ಒಂದು ಮಾಸ್ಟರ್ ಪ್ಲಾನ್ ತಯಾರು ಮಾಡ್ಕೊಳ್ಬೇಕಾಗತ್ತೆ. ಈ ಜಿ ಬಿ ಎ ರಚನೆ ಆಗುತ್ತಾ ಆಗಲ್ವಾ, ಬೇಕು ಬೇಡ, ಇದೆಲ್ಲದರ ಗೊಂದಲದಲ್ಲಿ ಆಗಿ ಹೋಗ್ಬಿಟ್ಟಿದೆ. ಬಟ್ ಅದರ ಕಾರ್ಯವ್ಯಾಪ್ತಿ ಏನು, ಕಾರ್ಯವೈಖರಿಗೇನು, ಯಾವುದ್ರ ಬಗ್ಗೆ ಫೋಕಸ್ ಮಾಡಬೇಕು, ಇದೆಲ್ಲವೂ ಕೂಡ ಚರ್ಚೆ ಆಗಬೇಕಾಗತ್ತೆ. ಸಿ ಎಂ ಮತ್ತು ಡಿ ಸಿ ಎಂ ಇವರಿಬ್ಬರ ನೇತೃತ್ವದಲ್ಲಿ, ಇವರ ಸಮ್ಮುಖದಲ್ಲಿ ಈ ಸಭೆ, ಮೊದಲ ಸಭೆ ಇದು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮೊದಲ ಸಭೆ ಆಗಿರೋದ್ರಿಂದ ಬಹಳ ಮಹತ್ವವನ್ನ ಪಡ್ಕೊಳ್ತಾ ಇದೆ. ಉತ್ತಮವಾದಂಥ ನಿರ್ಣಯಗಳನ್ನ ಕೈಗೊಳ್ಬೇಕಾಗತ್ತೆ, ಒಂದು ಸಂದೇಶವನ್ನ ರವಾನೆ ಮಾಡಬೇಕಾಗತ್ತೆ. ಇದರ ಕಾರ್ಯವೈಖರಿ, ಕೆಲಸ ಎಲ್ಲವೂ ಕೂಡ ಮೆಚ್ಚುಗೆಗೂ ಕೂಡ ಕಾರಣವಾಗಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಸಭೆ ಕರೆದಿದ್ದಾರೆ. ಜಿಬಿಎ ಸಭೆಗೆ ಬೆಂಗಳೂರಿನ ಬಿಜೆಪಿ ಜನಪ್ರತಿನಿಧಿಗಳು ಗೈರಾಗಬಹುದಾದ ಸಾಧ್ಯತೆ ನಿರೀಕ್ಷಿಸಲಾಗಿತ್ತು. ಬಿಜೆಪಿಗರು ಹಾಜರಾಗೋದು ಡೌಟು ಅಂತ ನಿರೀಕ್ಷೆ ಇತ್ತು, ಹಾಗೇನೆ ಹೇಳ್ತಾ ಇದ್ದಾರೆ, ಗೈರಾಗಬಹುದಾದ ಸಾಧ್ಯತೆ ಇದೆ ಅಂತೆ. ಸಭೆಯಿಂದ ಹೊರಗುಳಿಯುವ ಬಿಜೆಪಿ ಜನಪ್ರತಿನಿಧಿಗಳು ಅವ್ರು ಆ ಥರದೊಂದು ತೀರ್ಮಾನ ಮಾಡ್ಕೊಂಡಿದ್ದಾರಂತೆ, ನಾವಂತೂ ಈ ಸಭೆಗೆ ಹೋಗೋದೇ ಬೇಡ ಅಂತ. ಜಿಬಿಯ ಸಭೆಯ ಸಂದರ್ಭದಲ್ಲೇ ಬಿಜೆಪಿ ಜನಪ್ರತಿನಿಧಿಗಳ ಪ್ರತ್ಯೇಕ ಸಭೆ ಸಂಜೆ ನಾಲ್ಕು ಗಂಟೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಅವರು ಒಂದು ಸಭೆ ಅರೇಂಜ್ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನ ರಾಜ್ಯ ಬಿಜೆಪಿ ಕಚೇರಿಯಲ್ಲಿ ಸಭೆ ಕರೆದಿದ್ದಾರೆ. ಬೆಂಗಳೂರಿನ ಬಿಜೆಪಿ ಶಾಸಕರುಗಳು, ಸಂಸದರುಗಳು, ಎಂಎಲ್ಸಿಗಳು ಈ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಜಿಬಿಎ ರಚನೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಬಿಜೆಪಿಯ ಜನಪ್ರತಿನಿಧಿಗಳು. ಬಿಜೆಪಿಗರಿಗೆ ಈ ಜಿಬಿಎ ಇಷ್ಟ ಇಲ್ಲ.
ಬೇಕಾಗಿಲ್ಲ ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾ ಇದ್ರು. ಇದು ಕಾಂಗ್ರೆಸ್ ರಾಜಕೀಯ ಉದ್ದೇಶವನ್ನ ಇಟ್ಕೊಂಡು, ರಾಜಕೀಯ ಲಾಭವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ತರ ಮಾಡಿದ್ದಾರೆ, ಇದರ ಅವಶ್ಯಕತೆಯೇ ಇಲ್ಲ ಅನ್ನೋದು ಬಿಜೆಪಿಯ ವಾದ ಆಗಿತ್ತು. ಹಾಗಾಗಿ ನಾವ್ ಯಾಕೆ ಆ ಸಭೆಯಲ್ಲಿ ಭಾಗಿಯಾಗಬೇಕು, ನಾವು ಸಭೆಯಲ್ಲಿ ಭಾಗಿಯಾಗಲ್ಲ ಅಂತ ಬಿಜೆಪಿಯವ್ರು ಹೇಳ್ತಾ ಇರೋದು. ಆದ್ರೆ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಪ್ರತ್ಯೇಕವಾಗಿ ಅವರೊಂದು ಸಭೆ ಕರೆದಿದ್ದಾರೆ. ಈ ಸಭೆಯಲ್ಲಿ ಬೆಂಗಳೂರಿಗೆ ಸೇರಿರುವಂತ ಶಾಸಕರುಗಳು, ಸಚಿವರುಗಳು, ಎಂ ಎಲ್ ಸಿಗಳು ಇವರೆಲ್ಲ ಭಾಗಿಯಾಗ್ತಾರೆ. ಇವ್ರುಗಳು ಚರ್ಚೆ ಮಾಡ್ತಾರೆ. ಜಿ ಬಿ ಎ ರಚನೆಯ ಬಳಿಕ ಬ್ರ್ಯಾಂಡ್ ಬೆಂಗಳೂರಿಗೆ ಸರ್ಕಾರದಿಂದ ಭಾರಿ ಮಹತ್ವ. ಜಿ ಬಿ ಎ ಬಲಪಡಿಸುವುದಕ್ಕೆ ನಾಗರಿಕರ ಜೊತೆಗೆ ಸಿಎಂ, ಡಿಸಿಎಂ ಸಂವಾದ ಹಮ್ಮಿಕೊಂಡಿದ್ದಾರೆ. ಬೆಂಗಳೂರಿನ ನಾಗರಿಕರೊಂದಿಗೆ ನಡಿಗೆ ಹಮ್ಮಿಕೊಂಡಿರುವಂಥದ್ದು ಸಿಎಂ ಮತ್ತು ಡಿಸಿಎಂ. ನಾಳೆಯಿಂದ ಐದು ದಿನ ಐದು ಪಾಲಿಕೆಯಲ್ಲಿ ಸಿಎಂ, ಡಿಸಿಎಂ ಚರ್ಚಾ ನಡಿಗೆ. ಹೊಸ ವಾರ್ಡ್ಗಳ ಪ್ರಮುಖ ಸ್ಥಳಗಳಲ್ಲಿ ಸಿಎಂ, ಡಿಸಿಎಂ ಸಂವಾದ ಮಾಡಲಿದ್ದಾರೆ. ನಗರದ ಅಭಿವೃದ್ಧಿ ಬದಲಾವಣೆ ಕುರಿತು ಚರ್ಚೆ ಮಾಡಲಿದ್ದಾರೆ, ವಿಚಾರ ಸಂಗ್ರಹಿಸಲಿದ್ದಾರೆ. ಅಕ್ಟೋಬರ್ ಹನ್ನೊಂದರಂದು ಲಾಲ್ಬಾಗ್ನಲ್ಲಿ ಜಿಬಿಎ ಕೇಂದ್ರ ವಿಭಾಗದ ಸಂವಾದ ಕಾರ್ಯಕ್ರಮ ಇದೆ. ಅಕ್ಟೋಬರ್ ಹನ್ನೆರಡರಂದು ಉತ್ತರ ಪಾಲಿಕೆ ಜನರ ಜೊತೆಗೆ ಮತ್ತಿಕೆರೆ ಜೆಪಿ ಪಾರ್ಕ್ನಲ್ಲಿ ನಡಿಗೆ. ಅಕ್ಟೋಬರ್ ಹದಿನೆಂಟರಂದು ಕೆಆರ್ ಪುರಂನ, ಅಕ್ಟೋಬರ್ ಹತ್ತೊಂಬತ್ತರಂದು ಕೋರಮಂಗಲದಲ್ಲಿ, ಅಕ್ಟೋಬರ್ ಇಪ್ಪತ್ತೈದರಂದು ನಾಗರಬಾವಿಯಲ್ಲಿ, ಅಕ್ಟೋಬರ್ ಇಪ್ಪತ್ತಾರರಂದು ಕಬ್ಬನ್ ಪಾರ್ಕ್ನಲ್ಲಿ ಸಂವಾದ. ಗ್ರೇಟರ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು. ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ ಇದ್ರ ಬಗ್ಗೆ ಯೋಚನೆ ಮಾಡಿದ್ರು. ಹಾಗಾಗಿ ಇದೆಲ್ಲದ್ರ ಬಗ್ಗೆ ಒಂದಷ್ಟು ಚರ್ಚೆಗಳನ್ನ ಕೂಡ ಮಾಡಲಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಇದೀಗ ಗ್ರೇಟರ್ ಬೆಂಗಳೂರು ಇನ್ನೊಂದು ಕಡೆಯಲ್ಲಿ ಸಾಲು ಸಾಲು ರೀತಿ ಸಭೆ ಸಂವಾದಗಳನ್ನು ಇಟ್ಕೊಂಡಿದ್ದಾರೆ. ಇದರ ಮಹತ್ವವೇನು, ಇದು ಯಾವ ರೀತಿಯಾಗಿ ಅನುಕೂಲ ಆಗಬಹುದು ಅಂತ?
ಮಿತಿ ಜಿಬಿಎ ರಚನೆಗೊಂಡ ಬಳಿಕ ಅದಕ್ಕೆ ಸಂಪೂರ್ಣವಾದಂತಹ ಹೊಸ ಸ್ಪರ್ಶವನ್ನು ನೀಡಿ ಬೆಂಗಳೂರಿಗೆ ಸುಧಾರಿತ ಆಡಳಿತವನ್ನು ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತಯಾರಿಯನ್ನ ಮಾಡಿಕೊಂಡಿದೆ. ಅದರ ಭಾಗವಾಗಿ ಮುಖ್ಯಮಂತ್ರಿಗಳು ಇವತ್ತು ಜಿಬಿಎನ ಮೊದಲ ಸಭೆಯನ್ನ ಮಾಡ್ತಿದ್ದಾರೆ. ಇದರಲ್ಲಿ ಬೆಂಗಳೂರಿನ ಶಾಸಕರು ಹಾಗೆ ಪ್ರತಿನಿಧಿಗಳು ಇರಲಿದ್ದಾರೆ. ಅಂದ್ರೆ ಯಾರ್ಯಾರು ಜಿಬಿಎ ವ್ಯಾಪ್ತಿಯಲ್ಲಿ ಬರ್ತಾರೆ ಪರಿಗಣಿಸಿ ಅವರನ್ನ ಸದಸ್ಯರು ಅಂತ ಮಾಡಿಕೊಳ್ಳಲಾಗಿದೆ, ಅವರ ಜೊತೆ ಸಭೆಯನ್ನ ಮಾಡಲಿದ್ದಾರೆ. ಅದಾದ ಬಳಿಕ ಸಮಗ್ರ ಗ್ರೇಟರ್ ಬೆಂಗಳೂರಿನ ಅಥಾರಿಟಿಯನ್ನ ರೆಡಿ ಮಾಡೋದಕ್ಕೆ ಇದ್ದಂತಹ ಅಡೆತಡೆಗಳು ಮತ್ತು ಪೂರಕವಾಗಿ ಹೊಸ ಕಾರ್ಯಕ್ರಮಗಳನ್ನು ಹೇಗೆ ಹಮ್ಮಿಕೊಳ್ಳಬೇಕು ಅನ್ನೋದರ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಯಲಿದೆ. ಇದಾದ ನಂತರದಲ್ಲಿ ಮುಖ್ಯಮಂತ್ರಿಗಳು ಐದು ಹೊಸ ಪಾಲಿಕೆಗಳ ಪ್ರಮುಖ ಪ್ರದೇಶಗಳಲ್ಲಿ ಟಿಸಿಎಂ ಜೊತೆಗೂಡಿ, ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿರುವಂತಹ ಶಿವಕುಮಾರ್ ಅವರ ಜೊತೆಗೂಡಿ ನಾಗರಿಕರೊಂದಿಗೆ ಸಂವಾದ ಮತ್ತು ನಡಿಗೆ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಸಾರ್ವಜನಿಕ ಅಭಿಪ್ರಾಯವನ್ನು ಸಂಗ್ರಹಿಸುವುದು ಮೂಲ ಉದ್ದೇಶವಾಗಿದೆ. ಹೊಸ ಪಾಲಿಕೆಗಳ ರಚನೆಯಾದ ಬಳಿಕ ಜನರ ಆಶೋತ್ತರಗಳು ಏನಿರುತ್ತದೆ, ಅವರ ಅಭಿಪ್ರಾಯ ಅನಿಸಿಕೆಗಳು ಏನು ಅನ್ನೋದನ್ನು ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಈ ನಡಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ಆ ಅಕ್ಟೋಬರ್ ಹನ್ನೊಂದರಿಂದ ಆರಂಭಗೊಂಡಂತೆ ಐದು ದಿನಗಳ ಕಾಲ ಐದು ಬೇರೆ ಬೇರೆ ಪಾಲಿಕೆಯ ಕೇಂದ್ರ ಪ್ರಮುಖ ಸ್ಥಳಗಳಲ್ಲಿ ಈ ಸಭೆಗಳನ್ನ ಮಾಡಲಿದ್ದಾರೆ. ಇಲ್ಲಿ ಸಾರ್ವಜನಿಕ ಅಭಿಪ್ರಾಯಗಳನ್ನು ಸಂಗ್ರಹಿಸಿಕೊಂಡು ಅದಕ್ಕೆ ಅನುಗುಣವಾಗಿ ಹೊಸ ಕಾರ್ಯಕ್ರಮಗಳು ಮತ್ತು ಕಾರ್ಯಯೋಜನೆಗಳನ್ನು ರೂಪಿಸುವುದಕ್ಕೆ ಅಗತ್ಯವಾಗಿರುವ ತಯಾರಿಯನ್ನ ಮಾಡುವುದಕ್ಕೆ ಮಾಹಿತಿ ಸಂಗ್ರಹ ಕಾರ್ಯವನ್ನ ಇಲ್ಲಿ ಮಾಡಲಾಗುತ್ತೆ. ಇದಾದ ಬಳಿಕ ಪಾಲಿಕೆಗೆ ಅಗತ್ಯವಾಗಿರುವಂತಹ ಸಿಬ್ಬಂದಿಗಳ ನೇಮಕ ಮತ್ತು ಅನುದಾನಗಳ ಬಗ್ಗೆ ಕೂಡ ಚರ್ಚೆ ನಡೆಯಲಿದೆ. ಹಾಗೆ ಇವೆಲ್ಲವೂ ಅಂತಿಮಗೊಂಡ ಬಳಿಕ ಹೊಸ ಪಾಲಿಕೆ ರಚನೆಯಾದ ನಂತರದಲ್ಲಿ ಬರುವಂತಹ ಜನಪ್ರತಿನಿಧಿಗಳ ಆಯ್ಕೆ ಮತ್ತು ಚುನಾವಣೆಯ ಬಗ್ಗೆಯೂ ಕೂಡ ಚರ್ಚೆ ನಡೆಯುವಂತಹ ಸಾಧ್ಯತೆಗಳಿದೆ. ನೀತಿ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.